ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ನರಗುಂದ ಬಳಿ ಭೀಕರ ಅಪಘಾತ, ಕಾರಿಗೆ ಬಸ್ ಡಿಕ್ಕಿ, ಒಂದೇ ಕುಟುಂಬದ ನಾಲ್ವರು ಸ್ಥಳದಲ್ಲೇ ಸಾವು. ಶ್ರಾವಣ ಮಾಸದ ನಿಮಿತ್ತ ಹಾವೇರಿ ಜಿಲ್ಲೆಯಿಂದ ನರಗುಂದ ತಾಲೂಕಿನ ಕಲ್ಲಾಪೂರ ಗ್ರಾಮದ ಬಸವೇಶ್ವರ ದೇವಸ್ಥಾನಕ್ಕೆ ಹೊರಟಿದ್ದ ಕಾರಿಗೆ ಸಾರಿಗೆ ಬಸ್ ಡಿಕ್ಕಿ ಹೊಡೆದ ಪರಿಣಾಮ ಕಾರಿನಲ್ಲಿದ್ದ ನಾಲ್ವರು ಸ್ಥಳದಲ್ಲೇ ಮೃತಪಟ್ಟ ದಾರುಣ ಘಟನೆ ಕೊಣ್ಣೂರ ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭಾನುವಾರ ಜರುಗಿದೆ. ಮೃತರನ್ನು ಹಾವೇರಿ ಮೂಲದ ರುದ್ರಪ್ಪ ಅಂಗಡಿ ವಯಸ್ಸು 55, ಪತ್ನಿ ರಾಜೇಶ್ವರಿ ವಯಸ್ಸು 45, ಪುತ್ರಿ ಐಶ್ವರ್ಯ ವಯಸ್ಸು 16 ಮತ್ತು ಪುತ್ರ ವಿಜಯ್ ವಯಸ್ಸು 12 ಎಂದು ಗುರುತಿಸಲಾಗಿದೆ. ಇಳಕಲ್ನಿಂದ ಹುಬ್ಬಳ್ಳಿ ಕಡೆ ಸಾರಿಗೆ ಬಸ್ ಹೊರಟಿತ್ತು ಎನ್ನಲಾಗಿದೆ. ಶ್ರಾವಣ ಮಾಸದ ಹಿನ್ನೆಲೆಯಲ್ಲಿ ಇಂದು ನರಗುಂದ ತಾಲೂಕಿನ ಕಲ್ಲಾಪೂರ ಬಸವೇಶ್ವರ ದೇವಸ್ಥಾನಕ್ಕೆ ದರ್ಶನ ಪಡೆಯಲು ಆಗಮಿಸುತ್ತಿದ್ದರು ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಅಪಘಾತದ ರಭಸಕ್ಕೆ ಕಾರು ನಜ್ಜುಗುಜ್ಜಾಗಿದ್ದು ಶವ ತೆಗೆಯಲು ಪೊಲೀಸರು ಹರಸಾಹಸ ಪಟ್ಟರು. ನರಗುಂದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ. ವರದಿ ನಾಗರಾಜ ಹಣಗಿ, Prajadwani Lakshmeshwar.
ಇವ್ರು ಕಲ್ಲಾಪುರ ಬಸವಣ್ಣ ಮನೆದೇವ್ರಿಗೆ ಹೊಂಟಿದ್ರು. ಕಲ್ಲಾಪುರ ಬಸವಣ್ಣ ಅಂತ ಇವ್ರು ರುದ್ರಪ್ಪ ಅಂಗಡಿ ಅಂತ.
ಹಾಂ, ಎಷ್ಟು ಮಂದಿ ಇದ್ರಿ ಗಾಡಿ?
ನಾಲ್ಕು ಮಂದಿ ಇದ್ದರು, ಹೆಂಡತಿ, ಇಬ್ಬರು ಮಕ್ಕಳು.
ಹ್ಞೂ, ಹಾವೇರಿಲಿಂದ
ಕಲ್ಲಾಪುರ ಬಸವಣ್ಣ ಹೊಂಟಿದ್ರು ಮನೆದೇವ್ರಿಗೆ.
ಹ್ಞೂ, ನಿಮ್ಗೇನು ಆಗ್ಬೇಕು?
ನಮ್ಗೆ ಮಾವರ ಆಗ್ಬೇಕು.
ಹೌದು. ಈ ಉದ್ದೇಶ ಯಾವ ಉದ್ದೇಶಕ್ಕೆ ಹೋಗಿದ್ರು ಹೊಂಟಿದ್ರು ಇಲ್ಲಿ?
ಇವರು ದೇವಸ್ಥಾನಕ್ಕೆ ಹೊಂಟಿದ್ರು.
ಹ್ಞೂ, ಅವ್ರ ಹೆಸರು ಯಾರು?
ರುದ್ರಪ್ಪ ಬಾಬಣ್ಣ ಅಂಗಡಿ.
ಹ್ಞೂ ರೀ, ಅವರು ಹೆಂಡತಿ?
ಹೆಂಡತಿ ಶೋಭಾ ಅಂಗಡಿ ಅಂತ.
ಹ್ಞೂ.
ಆಮೇಲೆ ಐಶ್ವರ್ಯ ಅಂಗಡಿ, ವಿನಯ್ ಕುಮಾರ್ ಅಂಗಡಿ ಅಂತ.
ಹೌದು.